ಮಾಡಕ್ ಕೆಲ್ಸ ಇಲ್ಲ ಇವ್ರಿಗೆಲ್ಲ.
ಇಲ್ಲ ಇಲ್ಲ, ಬಾ ಬಾ ಬಾ, ಕುಂಟ ಶೆಡ್ಡಿಗೆ ಬಾ, ಆಡು ಕುಂಟಬಿಲ್ಲೆ ಆಡು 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 ಕುಂಟಬಿಲ್ಲೆ, ನಮ್ಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲ, ಆಡು ಕುಂಟಬಿಲ್ಲೆ ಕುಂಟಬಿಲ್ಲೆ ಮಾಡ್ಲಿಕ್ಕೆ ಕೆಲಸ ಇಲ್ಲ. ಬಂದ್ಬಿಟ್ಟ ನಂದೆಲ್ಲಿ ನಂದಗೋಪಾಲ ಅಂತ. ಹಾಯ್,
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳಿದ್ರು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ. ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳಿದ್ರು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಮಗ ಬಾ ಮಗ, ಕ್ರಿಕೆಟ್ ಆಡೋಣ.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba.
ಮಾಡಕ್ ಕೆಲ್ಸ ಇಲ್ಲ ನಿಮ್ಗೆಲ್ಲ.
ಕೆಲಸ ಇಲ್ಲ, ಶೆಡ್ಗೆ ಶೆಡ್ಡಿಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, sheddigehogonaba, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
sheddigehogonaba, ಕುಂಟ ಬಿಲ್ಲೆ ಆಡೋಣ ಬಾ. ಜಯಪ್ರಕಾಶ್ ಶೆಟ್ರು ಟ್ರೋಲ್ ಆಗ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ರು ಟ್ರೋಲ್ ಆಗ್ತಾ ಇದ್ದಾರೆ. ಜಯಪ್ರಕಾಶ್ ಶೆಟ್ರು ಅಂತಂದ್ರೆ ಒಂಥರ ಪ್ರಜ್ಞಾವಂತ ಪತ್ರಕರ್ತ ಅಂತ. ಅವರು ಇ ಟಿವಿನಲ್ಲಿದ್ದಂಥವರು, ಸಮಯದಲ್ಲಿದ್ದಂಥವರು, ಸುವರ್ಣದಲ್ಲಿದ್ದಂಥವರು. ಈಗ ಜವಾಬ್ದಾರಿ ಹೆಚ್ಚಿಸಿಕೊಂಡು ನೀವು ಏನೋ ರಿಪಬ್ಲಿಕ್ ಕನ್ನಡದಲ್ಲಿ ಬಂದಿದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂತಹ ಒಬ್ಬ ಪತ್ರಕರ್ತ ಯಾವ ಒಬ್ಬ ಒಂದು ಸಿಲ್ಲಿ ವಿಟ ವಿಚಾರಗಳನ್ನ ತೆಗೆದುಕೊಂಡು ಬಾ ಶೆಡ್ಡಿಗೆ ಹೋಗೋಣ ಬಾ, ಕುಂಟೆ ಬಿಲ್ಲ ಆಡೋಣ ಬಾ, ನಿಮ್ಮ ಅಕ್ಕನಿಗೆ ಬುದ್ಧಿ ಹೇಳೋದಕ್ಕಾಗೋದಿಲ್ಲ ಅಂತ ಒಂಥರ ಕಾಮಿಡಿ ಪೀಸ್ ಆಗೋಗಿ ಇವತ್ತೇನು ಎಲ್ಲ ಕಡೆ ಟ್ರೋಲ್ ಮಾಡ್ತಾ ಇದ್ದಾರೆ. ಅದನ್ನೇ ರೀ ಶೂಟ್ ಮಾಡ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ ಅಂತಂದಾಗ ಅದನ್ನೂ ಸಹ ಅದರ ಕಿರಿ ಕೀರ್ತಿಯನ್ನು ಕರ್ಕೊಂಡು ಬಂದ್ಬಿಟ್ಟು ಅದನ್ನೂ ಸಹ ಯಾವುದೇ ಜವಾಬ್ದಾರಿ ಇಲ್ಲದ ಒಬ್ಬ ಪತ್ರಕರ್ತ ಅದನ್ನ ತನಗೆ ತಾನೇ ಟ್ರೋಲ್ ಮಾಡ್ಕೊಳ್ತಾರೆ ಅಂತಂದ್ರೆ ಈ ಕನ್ನಡ ನಾಡಿನಲ್ಲಿ ಪತ್ರಕರ್ತರು ಯಾವ ಸ್ಥಿತಿಗೆ ಇಳಿದು ಬಿಟ್ಟಿದ್ದಾರೆ, ಯಾವ ಹಂತಕ್ಕೆ ಇಳಿದು ಬಿಟ್ಟಿದ್ದಾರೆ ಅನ್ನೋದಕ್ಕೆ ಒಂದು ನಮ್ಮ ಮುಂದೆ ಇರುವಂತಹ ಒಂದು ಜೀವಂತ ಸಾಕ್ಷಿ.
ಜೀವಂತ ಸಾಕ್ಷಿ. ಇವತ್ತು ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ವಿಚಾರ ಆಗಿದೆ, ಸೂರಜನ ವಿಚಾರ ಆಗಿದೆ, ಪ್ರಜ್ವಲನ್ ವಿಚಾರ ಆಗಿದೆ. ಇದರ ಮಧ್ಯೆ ಅಲ್ಲಲ್ಲಿ ಅತ್ಯಾಚಾರಗಳಾಗ್ತಾ ಇದ್ದಾವೆ, ಎಲ್ಲವೂ ಆಗ್ತಾ ಇದ್ದಾವೆ. ಅದರ ಮಧ್ಯೆ ಈ ದರ್ಶನನ್ನ ಬಿಡುವ ತರ ಕಾಣದೇ ಇಲ್ಲ. ಯಾಕಂದ್ರೆ ದರ್ಶನ್ ವಿಚಾರವನ್ನ ಎತ್ತಿದ್ರೆ ಮಾತ್ರ ಇವರಿಗೆ ಕಮರ್ಷಿಯಲ್ ಕಮರ್ಷಿಯಲ್ ಜನರೇಟ್ ಆಗೋದು, ಗುರುವಾರ ಟಿ ಆರ್ ಪಿ ರೇಟಿಂಗ್ ಬರೋದು. ಈ ಕಾರಣಕ್ಕೋಸ್ಕರ ಏನೇನೋ ಮಾಡ್ತಾ ಇದ್ದಾರೆ. ನಮಗೆ ಅಜಿತ್ ಹನುಮಕ್ಕನವರು ಟ್ರೋಲ್ ಆದ್ರೆ ಬೇಜ ವಿಶೇಷ ಅನ್ಸೋದಿಲ್ಲ. ಯಾಕಂದ್ರೆ ಅಜಿತ್ ಹನುಮಕ್ಕನವರು ಸ್ಟಾರ್ಟಿಂಗ್ ಇಂದನೂ ಟ್ರೋಲ್ ಆಗ್ತಾ ಇದ್ದಾರೆ, ಸ್ಟಾರ್ಟಿಂಗ್ ಇಂದನೂ ಕ್ಷಮೆ ಕೇಳ್ತಾನೆ ಇದ್ದಾರೆ. ಪಬ್ಲಿಕ್ ಟಿವಿಯ ರಂಗಣ್ಣ ಟ್ರೋಲ್ ಆದ್ರೆ ನಮಗೇನು ವಿಶೇಷ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಪಬ್ಲಿಕ್ ಟಿವಿ ರಂಗನಾಥ್ ಅವರು ಸಹ ಅವರನ್ನು ಟ್ರೋಲ್ ಮಾಡ್ತಾನೆ ಇದ್ದಾರೆ ಜನ, ಅವ್ರು ಕ್ಷಮೆ ಕೇಳ್ತಾನೆ ಇದ್ದಾರೆ, ತಪ್ಪನ್ನು ಮಾಡ್ತಾನೆ ಇದ್ದಾರೆ, ಅದೇನು ಅನ್ನಿಸ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ಒಂದು ಭರವಸೆಯ ಪತ್ರಕರ್ತರಾಗಿದ್ದಂತಹ ಜಯಪ್ರಕಾಶ್ ಶೆಟ್ರು ಈ ರೀತಿ ಹಾದಿ ಬೀದಿನಲ್ಲಿ ಟ್ರೋಲ್ ಆಗ್ತಾ ಇರೋದನ್ನು ನೋಡಿದ್ರೆ ನಿಜಕ್ಕೂ ಒಂಥರ ನಮಗೆ ಬೇಸರ ಆಗುತ್ತೆ. ಎಂತೆಂತಹ ಪತ್ರಕರ್ತರು ಯಾವ್ಯಾವ ಸ್ಥಿತಿಗೆ ಬದಲಾವಣೆ ಆಗೋಗ್ತೀರಿ ಅಂತೇಳಿ ನಮಗೂ ಸಹ ಈ ಪತ್ರಕರ್ತರ ನಡೆಗಳನ್ನ ಟೀಕೆ ಮಾಡಿ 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 ಯಾಕೆ ಈ ರೀತಿ ಆಗ್ತಾ ಇದ್ದಾರೆ ಈ ಪತ್ರಕರ್ತರು ಅನ್ನಿಸ್ತಾ ಇದೆ. ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಯಾವ ರೀತಿ ಇದು ಮಾಡಬೇಕು? ಅವನು ಯಾರು ಪವಿತ್ರ ಗೌಡನ ತಮ್ಮ ತನ್ನ ಜೈಲಿಗೆ ತನ್ನ ಅಕ್ಕನನ್ನ ನೋಡಕ್ ಹೋಗಿದ್ದಾನೆ, ಅವನು ಹೇಳಿದ್ದಾನೆ ಬೇರೆ ಕೆಲಸ ಇಲ್ವಾ ಅಂತಂದ್ರೆ ಇನ್ನು ಪತ್ರಕರ್ತರ ಮೇಲೆ ಎಷ್ಟು ಜಿಗುಪ್ಸೆ ಬಂದಿರಬೇಕು, ಜನರಿಗೆ ಎಷ್ಟು ಬೇಸರ ಬಂದಿರಬೇಕು ನೋಡಿ ಅಲ್ವಾ? ಇದನ್ನ ಯೋಚನೆ ಮಾಡಬೇಕು. ನಮ್ಮ ತಪ್ಪು ಎಲ್ಲಿ ನಡೀತಾ ಇದೆ ಅಂತ ಯೋಚನೆ ಮಾಡ್ಬೇಕಲ್ಲ ಪತ್ರಕರ್ತರು. ಅದನ್ನ ತನಗೆ ತಾನೇ ಟ್ರೋಲ್ ಮಾಡ್ಕೊಳ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಬಂದ್ಬಿಟ್ಟಿದ್ದೇವ್ರಿ? ಅಲ್ಲ, ಜಯಪ್ರಕಾಶ್ ಶೆಟ್ರು ಯಾಕೆ ಹಿಂಗಾಗೋದ್ರು? ಹೀಗೊಂದು ನೋಡಿದೆ ಜಯಪ್ರಕಾಶ್ ಶೆಟ್ರು ಅವರು ಫೇಸ್ಬುಕ್ ಖಾತೆಯಲ್ಲಿ ಆ ಕಿರಿಕ್ ಕೀರ್ತಿ ಅಂತಂದು sheddigehogonaba sheddigehogonaba ಬಂದ್ರೆ ಇದು ಕಾಮಿಡಿ ಸೀನಾ? ಇದು ಒಂದು ಜವಾಬ್ದಾರಿಯುತವಾದಂಥ ಒಂದು ನ್ಯೂಸ್ ಚಾನೆಲ್ ನಡೆಸ್ಕೊಳ್ತಾ ಇರುವಂತಹ ಜಯಪ್ರಕಾಶ್ ಶೆಟ್ರು ಕಾಮಿಡಿ ಆಗ್ತಿದ್ರು ಸಹ ತಾನು ಕಾಮಿಡಿ ಪೀಸ್ ಆಗ್ತಾ ಇದ್ದಾರೆ ಅಂತಂದ್ರೆ ಅಂದ್ರೆ ಗಂಭೀರತೆ ಇಲ್ವಾ? ನನ್ನನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ಅಂದ್ರೆ ನಾನು ತಪ್ಪು ಮಾಡಿದ್ದೀನಿ ಅಂತಲ್ವಾ? ನನ್ನನ್ನು ಟೀಕೆ ಮಾಡ್ತಾ ಇದ್ದಾರೆ ಅಂದ್ರೆ ನನ್ನ ಕರ್ತವ್ಯ ಲೋಪ ಆಗಿದೆ ಅಂತಲ್ವಾ? ಯಾತಕ್ಕೆ ಈ ರೀತಿ ದಾರಿ ತಪ್ಪಿಟ್ರು? ಆ ಬಿಗ್ ತ್ರೀ ಅಂತ ಮಾಡ್ಕೊಂಡು ಜನರಿಗೆ ಅನುಕೂಲಗಳನ್ನ ಮಾಡ್ಕೊಡ್ತಾ ಇದ್ದಂತ ಜಯಪ್ರಕಾಶ್ ಶೆಟ್ರು ಈ ರೀತಿಯಾಗಿದ್ದ ಬದಲಾವಣೆ ಆಗಿದ್ದು ನೋಡಿದ್ರೆ ನಿಜಕ್ಕೂ ಯಾಕೆ ಅಂತ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಒಂದು ಪ್ರಾಮಾಣಿಕವಾದಂತಹ ಪತ್ರಕರ್ತರು ಈ ರೀತಿ ಬದಲಾವಣೆ ಆಗ್ಬಿಟ್ರೆ ಮತ್ತೆ ಯಾರ ಮೇಲೆ ನಂಬಿಕೆ ಇಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಟಿವಿ ನೈನ್ ರಂಗನಾಥ್ ಭಾರದ್ವಾಜು ಅವ್ರು ಯಾರೋ ಏನೋ ಯಾವ್ದೋ ಶರ್ಮನ್ ಜೊತೆ ಮಾತಾಡ್ಬೇಕಾದ್ರೆ ಕೆಟ್ಟ ಕೊಡ್ಕ ಮಾತಾಡ್ತಾರೆ. ಒಂದು ಕಡೆ ಪಬ್ಲಿಕ್ ಟಿವಿಯ ರಂಗಣ್ಣ ನೋಡಿದ್ರೆ ಬರೀ ತಪ್ಪುಗಳು ಮಾಡಿ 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 ಸಾರಿಗಳನ್ನ ಕೇಳ್ತಾ ಇದ್ದಾರೆ. ಒಂದು ಕಡೆ ಧರ್ಮ ಧರ್ಮದ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಆ ಕೋವಿಡ್ ಸಮಯದಲ್ಲಿಂದ ಹಿಡಿದು ಇವಾಗಲವರೆಗೂ ಅಜಿತ್ ಹನುಮಕ್ಕನವರು ರಾಜಕೀಯ ಪಕ್ಷಗಳ ತುತ್ತೂರಿಗಳಾಕೊಂಡು ಅವರು ಕಾಲ ಕಳೀತಾ ಇದ್ದಾರೆ. ಇನ್ನು ವಿಸ್ತಾರ ಚಾನೆಲ್ನ ಚಂದನ್ ಶರ್ಮಾ ತಾನು ಅರ್ಣಬ್ ಗೋಸ್ವಾಮಿ ಅನ್ಕೊಂಡು ಆ ಮನುಷ್ಯ ಹಾರಾಡ್ತಾ ಕೂತಿದ್ದಾರೆ. ಇನ್ನು ಟಿವಿ ಫೈವ್ನ ರಮಾಕಾಂತ್ ಏನು ಇರೋದ್ರಲ್ಲಿ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಪರವಾಗಿಲ್ಲ, ಇರೋದ್ರಲ್ಲೂ ಸಹ ಅವರು ಯಾವುದಕ್ಕೆ ಟ್ರೋಲ್ ಆಗದೇ ಇರುವಂಥದ್ದು ಸಿಗಾಕೊಂಡಿದ್ದಾರೆ. ಇನ್ನು ನ್ಯೂಸ್ ಏಯ್ಟೀನ್ ಹರಿಪ್ರಸಾದ್ ಅವರು ಇರೋದ್ರಲ್ಲಿ ಯಾವುದು ಟ್ರೋಲ್ಗೆ ಒಳಗಾಗ್ತಾ ಇಲ್ಲ. ನ್ಯೂಸ್ ಫಸ್ಟ್ನವರು ಅಲ್ಲಲ್ಲಿ ಅಲ್ಲಲ್ಲಿ ತಪ್ಪುಗಳನ್ನು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಪತ್ರಿಕೋದ್ಯಮದಲ್ಲಿ ಯಾರು ಸರಿ ಇದ್ದಾರೆ? ಈ ವರದಿಗಾರರು ಹುಚ್ಚರಂತಾಗೋಗಿದ್ದಾರೆ, ಚಾನಲ್ಗಳು ಉರ್ದು ಹುಚ್ಚರಂತಾಗೋಗಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಹೋಗಿ ಜೈಲ್ ಮುಂದೆ ನಿಂತ್ಕೊಳ್ಳೋದು, ಇಪ್ಪತ್ನಾಲ್ಕು ಗಂಟೆ ಹೋಗಿ ಅವರೇ ಸೃಷ್ಟಿ ಮಾಡ್ಕೊಳ್ಳೋದು ಮಾಡ್ತಾ ಇದ್ದಾರೆ. ನಿಜಕ್ಕೂ ಈ ಜಯಪ್ರಕಾಶ್ ಶೆಟ್ಟರ ಎಪಿಸೋಡನ್ನು ನೋಡ್ತಾ ಇದ್ರೆ ಬಹಳ ಬೇಸರ ಆಗುತ್ತೆ. ಅವ್ರಿಗೆ ಕಾಮಿಡಿ ಆಗ್ಬೋದು, ಆದರೆ ನಾವು ಅವರನ್ನು ಇಷ್ಟಪಟ್ಟಿರುವಂಥವ್ರು, ಅವರ ಅಭಿಮಾನಿಗಳು ಅಂತ ಹೇಳ್ಕೊಳ್ಬೋದು. ಅಂಥವ್ರು ಇವರು ತನಗೆ ತಾನೇ ಟ್ರೋಲ್ ಆಗ್ತಾರೆ ಅಂತಂದಾಗ ಬಹಳ ಬೇಸರದ ಸಂಗತಿ. ಸ್ನೇಹಿತರೆ, ಪತ್ರಕರ್ತರು ಬದಲಾವಣೆ ಆಗಬೇಕು, ಅವರು ತನ್ನ ದಾರಿಯನ್ನು ತಪ್ಪು ದಾರಿಯನ್ನು ತಿಳ್ಕೊಂಡು ಬದಲಾವಣೆ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಎಚ್ಚರಿಸುವಂಥ ಕೆಲಸ ಮಾಡ್ತಾ ಇದೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.